MK News 9 in TV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್. ಇಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಿಂದ ಹುಕ್ಕೇರಿ ವಿದ್ಯುತ್ ನಿಗಮಕ್ಕೆ ಖಡಕ್ ಎಚ್ಚರಿಕೆ. ಹುಕ್ಕೇರಿ ಪ್ರವಾಸಿ ಮಂದಿರದಲ್ಲಿ ನಡೆದ ಸಭೆಯಲ್ಲಿ ಚುನಪ್ಪ ಪೂಜೇರಿ ಇವರು ರೈತರ ಪಂಪ್ಸೆಟ್ಗಳಿಗೆ ಸರಿಯಾಗಿ ವಿದ್ಯುತ್ ಸಂಪರ್ಕ ನೀಡಬೇಕು ಹಾಗೂ ರೈತರ ಜಮೀನಿಗೆ ಸಂಬಂಧಿಸಿದ ಟಿಸಿ ಯಾವುದೇ ಹಣ ಅಥವಾ ಲಂಚ ಪಡೆಯದೆ ಅಳವಡಿಸಬೇಕು ಎಂದು ಹೇಳಿದರು. ಈ ಸಭೆಯಲ್ಲಿ ಸಂಜು ಹಾವನವರ್, ಬೀರಪ್ಪ ಹಲಟಿ ಹಾಗೂ ಇನ್ನೂ ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, MK News 9 in TV Kannada.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇವತ್ತು ಏನೋ ಒಂದು ಪ್ರೈವೇಟ್ ಇಲ್ಲಿ ವಿದ್ಯುತ್ ಸರಬರಾಜು ಇರೋದ್ರಿಂದ ಇವತ್ತು ನಾವೆಲ್ಲರೂ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟ ಮಾಡಿ ಇವತ್ತು ರಾತ್ರಿ ಹೊತ್ತು ಇಲ್ಲಿಯೂ ಕೂಡ ಸಾಯಂಕಾಲ 6ರಿಂದ ಬೆಳಗಿನ 6 ಗಂಟೆವರೆಗೆ ಹಳ್ಳಿ ಒಳಗೆ ಕರೆಂಟ್ ವಿದ್ಯುತ್ತನ್ನು ಕೊಡಬೇಕು ಅನ್ನುವಂಥದ್ದು ಇವತ್ತು ಹೋರಾಟ ಇತ್ತು. ಮತ್ತು ಅದೇ ರೀತಿಯಾಗಿ ಹಗಲಿ 7 ತಾಸು ಕಡ್ಡಾಯವಾಗಿ ಕೊಡಬೇಕು, 24 ಗಂಟೆ ಒಳಗೆ ಟಿಸಿಗಳನ್ನ ತಾವ ಕುಣಿಸ್ಬೇಕು, ಅವೆಲ್ಲ ವೆಚ್ಚ ಖರ್ಚವನ್ನು ತಾವ ಭರಿಸ್ಬೇಕು ಅನ್ನುವಂಥದ್ದು ಕೂಡ ಇಂಥ ಎಲ್ಲ ಹಲವಾರು ವಿಚಾರಗಳು ಇಟ್ಕೊಂಡು ಇವತ್ತು ಹೋರಾಟ ಮಾಡಿದ್ದೀವಿ. ಆ ಹೋರಾಟಕ್ಕೆ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಸ್ಪಂದಿಸಿ ಒಂದ ಎರಡು ದಿನಗಳಲ್ಲಿ ಅದನ್ನು ಸಂಪೂರ್ಣ ಇವತ್ತು ರೈತರು ರಾತ್ರಿ ಹೊತ್ತು ವಿದ್ಯುತ್ ಕೊಡ್ತು ಅಂತೇಳಿ ಭರವಸೆ ಕೊಟ್ಟರು. 24 ತಾಸಿನಾಗ ಟಿಸಿ ತಾವ ತಮ್ಮ ಗಾಡಿ ಒಳಗೆ ತಂದು ಕೊಡ್ತಕ್ಕಂಥ ಭರವಸೆಯನ್ನು ಕೊಟ್ಟರು. ಅದಕ್ಕಾಗಿ ರೈತರು ಯಾರೂ ಕೂಡ 1 ರೂಪಾಯಿ ಲಂಚ ಎದಕ್ಕೂ ಕೊಡಕ್ಕೆ ಹೋಗಬೇಡ್ರಿ. ಇನ್ನು ಮುಂದೆ ಫ್ರೀಯಾಗಿ ಟಿಸಿಯನ್ನು ಕೊಡ್ತಾರೋ, ಅದೇ ರೀತಿಯಾಗಿ ಕರೆಂಟ್ ಕೂಡ ಉತ್ತಮ ಗುಣಮಟ್ಟ ಕೊಡ್ತು ಅಂತೇಳಿ ಭರವಸೆ ಕೊಟ್ಟರು. ಏನಾದ್ರು ಸರಿ ಆಗದೇ ಇದ್ರೆ ಮತ್ತೆ 10 ದಿನದೊಳಗೆ ಹೋರಾಟ ಮಾಡ್ಬೇಕಂತೇಳಿ ಕೂಡ ಅವ್ರಿಗೆ ಎಚ್ಚರಿಕೆ ಕೊಟ್ಟು ಬಂದಿದ್ದೀವಿ.